ಅಲ್ಲ, ಐದ್ ಮಂದಿ ಗಂಡ್ಮಕ್ಳು ಹಡ್ದನಿ, ಐದ್ ಮಂದಿ ಸ್ವಸ್ಥ್ಯಾರ್ ಬಂದ್ರ ಐದ್ ಮಂದಿ ವಿಚಾರ ಐದು ತರನ ಅದಾವ. ಹಿಂಗಾದ್ರ ಹೆಣ್ಣು ಮಕ್ಕಳರ ಇಲ್ಲ. ಹಾ, ನಮ್ಮ ಮುಪ್ಪಿನ ಕಾಲಕ್ಕ ಯಾರ್ ಜೋಪಾನ್ ಮಾಡೋರು?
ಅವ್ರ ತಂಗಿದ್ದಾಗ ಕುಲು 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 ನಗತಿದ್ಲು. ಈಗೇನಾಗೈತಿ? ಸೊಪ್ಪಿ ಮಕ ಹಾಕೊಂಡು ಹೆಂಗ ನಿಂತಾಳ ನೋಡ. ಏನಾತ್ ನಿನಗ? ಹಿಂಗ್ಯಾಕ ಮಸಡಿ ಗಂಟ ಮಾಡ್ಕೊಂಡ್ ನಿಂತಿದಿ?
ಗಂಟ ಮುಸುಳಿ ಹಾಕೋಲಾರ್ದ ಇನ್ನೇನ್ ಮಾಡ್ಲಿ? ಈ ಸಸ್ತ್ಯಾರ್ ಸುಖ ಉಂಡುಂಡು ಸಾಕಾಗೈತೆ ಮರಯ್ಯ.
ಆ ನಿನ್ನವನ ನೀನ ಖಾಲಿ ಚಿಂತಿ ಮಾಡಿ ಮುಲ್ಲಾ ಸೊರ್ಗಿದ್ನಂತ ಹಂಗಾತ್ ನಿನ ಬಾಳೆ. ಒಟ್ಟು ಜಗತ್ ಕಣ್ಣು ತೆಗದ್ ನೋಡು. ಆ ಸ್ವಸ್ತ್ಯಾರ ಮದಿವೆಯಾಗ ಒಂದ್ ವರ್ಷಕ್ಕ ಬ್ಯಾರೆ ಮನಿ ಮಾಡ್ಕೊಂಡು ಬ್ಯಾರೆ ಹೊಕ್ಕಾರ. ಹಿಂಗಿದ್ದಾಗ ಓಸುರು ಒಂದ ಮನ್ಯಾಗ ಅದಾರ. ಏನಾರ ಯಾಕಾಗ್ಲಿ, ಒಬ್ಬಾಕಿ ಹಂಗ ಒಬ್ಬಾಕಿ ಹಿಂಗ ಇರುವಲ್ರಕ್ಕ. ಆ ಒಂದ ಮನ್ಯಾಗಾರ ಅದಾರಿಲ್ಲ ಚಂದಗೆ?
ಒಂದ ಮನ್ಯಾಗ ಅದಾರ ಬಿಡು, ನಾಮ್ಕೆ ವಾಸ್ತೆ. ಮದಿವೆಯಾಗಿ 6 ತಿಂಗಳಿಗೆ ಬೆಂಡ್ಲ್ಯಾರ ಜಿಗೇರ ಅವರು. ಗಂಡ ಮಕ್ಕಳು ಮನ್ಯಾಗ ಬಿಗಿ ಅದಾರ ಅಂತ ಹೇಳಿ ನಿಂತಾರ.
ಏನಾರ ಯಾಕಾಗ್ವಲ್ದಕ್ಕ, ಒಂದ ಮನ್ಯಾಗ ಅದಾರಿಲ್ಲ. ಸುಳ್ಳ ನಿನ್ನ ತಲೆನೂ ಕೆಡಿಸ್ಕೊಬೇಡ, ನನ್ ತಲೆನೂ ಕೆಡಿಸ್ಬೇಡ. ನನಗ ಭಾಳ ಟೆನ್ಷನ್ ಆತಂದ್ರ ಬಾರಿ ನೀರಡಿಕೆಕ್ಕೇತಿ.
ಬಾಳ್ ನೀರಡಿಕೆ ಆದ್ರ ಚಲೋ ಅಲ್ಲನೆ, ನೀರ್ ಕುಡಿ ಹೋಗ.
ಆ ನಿನ್ನವನ ಹುಚ್ಚ ಮಂಗ್ಯಾನ ಮಗಳ, ನೀರಿಗ್ ಹೋಗ ನೀರಡಿಕೆ ಅಲ್ಲ, ಬೀರಿಗ್ ಹೋಗ ನೀರಡಿಕೆ. ನಂದೊಟ್ಟು ಕೆಲಸ ಐತಿ, ಬರ್ತಾನ ತಗೋ.
ನೋಡಿದನ್ ಮೂಳಿನ ಆ ಬಾಳೆದಲ್ಲ ಬದುಕಿಂದಲ್ಲ. ನಾನು ಹೊಟ್ಬೇನಿ ನನಗ ಇದಕ್ಕೇನೈತೆ ಯವ್ವ, ಮೂರ್ ಹೊತ್ತು ತಿರ್ಗಾಡಿ ಬರೋದ್ ಒಂದ. ಪಿಕ್ಚರ್ನ್ಯಾಗ ಸಸ್ತ್ಯಾರು ಅತ್ತಿ ಮೇಲೆ ಎಷ್ಟು ಜೀವ ಇರ್ತಾರ ಬೇ. ನಮ್ಮ ಮನ್ಯಾಗ ಹೋದಾವ ಬೇ. ಒಬ್ಬಾಕಿ ಮಾರಿ ಪೂರ್ವ ಆದ್ರ ಒಬ್ಬಾಕಿದು ಪಶ್ಚಿಮ, ಒಬ್ಬಾಕಿದು ಉತ್ತರ ಆದ್ರ ಒಬ್ಬಾಕಿದು ದಕ್ಷಿಣ, ಇನ್ನೊಬ್ಬಾಕಿದು ಆಕಾಶದಾಗ ಇರ್ತತಿ. ಲಕ್ಷ್ಮವ್ವ ಬಾರ ಇಲ್ಲ ಒಕ್ಕ. ಲಕ್ಷ್ಮವ್ವ ಮೈಯಾಗ ಆರಾಮೈತೇನಿ ಇಲ್ಲ? ಆರಾಮೈತಿ ಬಿಡ ಎಲ್ಲ ಒಕ್ಕ, ನನಗೇನ್ ದಾಡಿ ಆಗೈತಿ. ನಿಂದೇನ್ ಬಿಡ ಯವ್ವ, ಐದ್ ಮಂದಿ ಮಾಡಾರು ಮಟ್ಟಾರು ಅದಾರ ಬೇ ಮನ್ಯಾಗ. ಹಾ, ನಮ್ದೈತ್ ನೋಡ ಜಾತ್ರಿ ಯವ್ವ, ಮುಂಜಾಲಿಂದ ಮಾಡ್ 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 ಶೆಟೆದ ಹೋಗ ಎಲ್ಲ ಒಕ್ಕ. ಸಸ್ತ್ಯಾರ್ ಮಾಡಿಂದ ಎಲ್ಲ ಚಿಂತಿ ಬಿಡ್ತದಂತ ಮಾಡಿದ್ನಿವೆ, ಯಾ ಚಿಂತಿ ಬಿಟ್ಟಿಲ್ ನೋಡು, ಇನ್ನೂ ಹೆಚ್ಚಾತ. ಹೊಗ ಹುಚ್ಚಿ, ಸಸ್ತ್ಯಾರ್ ಬರಕ್ಕಿಂತ ಮುಂಚೆ ಇರ್ತೇವಲ್ಲ ಅದ ಆರಾಮ್ ಅಂತ ತಿಳ್ಕೊ. ಸಸ್ತ್ಯಾರ್ ಬಂದಿಂದ ಇನ್ನಟ್ ಹೆಚ್ಚಾಕತ್ವೇ. ಸಸ್ತ್ಯಾರ್ ಬಂದಿದ್ದ ನೋಡಿ ಯವ್ವ, ಎಲ್ಲ ತಿಂಡಿ ಮನ್ಯಾಗ ಹೇಳೋದು. ಅಯ್ಯ ಬಾರ ಗಂಗವ್ವ. ಲಕ್ಷ್ಮಕ್ಕ ಮೊನ್ನೆ ಬಂದಿದ್ನೇ ಯವ್ವ, ತವ್ರ ಮನೆಗೆ ಹೋಗಿದ್ದೆ ಅಂತ. ನೀನು ಸಸ್ತ್ಯಾರಿದ್ರು ಏನ್ ಅವ್ರೇನು ಒಳಗ್ ಬಾ ಕುಂದ್ರು ಅಂದಿಲ್ ಬಿಡುವ. ಅತ್ತಿ ಮಾವಗ ಕುಂದ್ರು ನಿಂದ್ರು ಉಣ್ಣು ತಿನ್ನು ಅನ್ನೋದಲ್ಲ, ನೀ ಯಾವೇಕೆ ಗಂಗವ್ವ ಕುಂದೇನ್ ಕುಂದ್ರಿಸಿ ನಿಂದ್ರಿಸಿ ಅತಿಥಿ ಸತ್ಕಾರ ಮಾಡಕ? ಅಯ್ಯೋ ಹಂಗಂದ್ರೆ ಹೆಂಗೆ ಯವ್ವ, ಮನಿಗ್ ಬಂದರ್ಗೆ ಬರ್ರಿವ ಕುಂದ್ರಿವ ಅನ್ನೋದು ಒಂದು ಮಾತಿರ್ತತಿ. ಹೋಗ ಯವ್ವ ಲಕ್ಷ್ಮವ್ವ, ಅದು ನಮ್ಮ ಕಾಲದಾಗಿತ್ತು, ಈಗೆಲ್ಲ ಉಳ್ಕೊಂಡೈತ್ ಬೇ. ಲಕ್ಷ್ಮವ್ವ ಒಂದು ಮಾತು ಹೇಳ್ತಾನ ನೋಡ್ವ. ಹಾ, ಈಗ ಏನ್ ಆಕತ್ತೆ ನೋಡ್ಕೊಂತ ಕಾಲ ಹಾಕದ್ ನೋಡ್ವ. ಏನ ಮೊದ್ಲಿಂದು ಈಗ ನಡೆಯಂಗಿಲ್ ಬೇ ಯವ್ವ, ಜನರು ಬಾಳ ಬದ್ಲಿ ಆಗ್ಯಾರ. ಯಾ ಜನರು ಬದ್ಲಿ ಆಗಕ್ ಹೋಗ್ತಾರ ಬೇ?
ಸಸ್ತ್ಯಾರ ಬದ್ಲಿ ಆಗ್ಯಾರ ನೋಡು. ಯವ್ವ, ಸಸ್ತ್ಯಾರ ಕುಟ್ಟಾಗ ಅತ್ಯಾರ ಬದ್ಲಿ ಆಗಾಕತ್ತಾರವ ಹಂಗ. ಅಲ್ಲ ಗಂಗವ್ವ, ಬದ್ಲಿ ಆಗಬೇಕು ನಡೆಯಂಗಿಲ್ವೇ? ಎಲ್ಲರ ನಾವು ಮೊದ್ಲಿಂದ ಹಳೆ ಕಾಲದ ಪದ್ಧತಿ ತಂದ್ವಿ ಅಂದ್ರ ನೀ ಯಾವರಕಿ ನಡಿಯ ಅಂತಾರ. ಕುಂದರೆ ಯವ್ವ, ನಿಂತ ಮಾತಾಡಕತ್ತೀರಿ. ಹ್ಞೂ ಲಕ್ಷ್ಮವ್ವ, ನನ್ನ ಮಗ ಬೇ ಇಲ್ಲೇ ಎಂತ ಚಂದ ಹುಬ್ಬಳ್ಳಿಯಾಗ ನೌಕರಿ ಇತ್ತು. ಬಾಡ್ಕೋ ಹೇಳಲಿಲ್ಲ ಕೇಳಿಲ್ಲ ಲಕ್ಷ್ಮವ್ವ, ಬಡ ಬಡ ಬೆಂಗಳೂರಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡ. ಅಲ್ಲ ಎಲ್ಲವಕ್ಕ, ಎಲ್ಲಾರು ಬೆಂಗಳೂರಿಂದ ನಮ್ಗೆ ಹುಬ್ಬಳ್ಳಿ ಟ್ರಾನ್ಸ್ಫರ್ ಕೊಡ್ರಿ ಅಂತಾರ, ಇವೇನೇವ ಉಲ್ಟಾ? ಎಲ್ಲ ನನ್ನ ಬಿತ್ರಿ ಸೊಸಿದ್ ಸಾಲದ ನೋಡು ಎಂತಕ್ಕಿದಾಳ. ಹ್ಞೂ ಲಕ್ಷ್ಮವ್ವ, ಬಡ ಬಡ ಗಂಡನ ಕಿವ್ಯಾಗ ಊದಿದ್ಲುವೆ ನನ್ನ ಮಗ ಇದು ಹೆಂಗ್ ಅಂತ ಬಾಡೆ ಹೆಂಡತಿ ಮಾತ್ ಕೇಳಿ ಬೆಂಗಳೂರಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂತ. ಫಸ್ಟ್ ಒಂದ ರೂಮ್ ಹಿಡಿದು ಹೊಕ್ಕನ್ವೆ ನಾನು ಅಂದು ಹೋದ. ಇದು ನನ್ನ ಮಗ ಹೋಗಿ 2 ತಿಂಗಳಾಗಿತ್ವೆ. ನನ್ನ ಸೊಸಿದು ಅವತಾರ ಎದ್ದು ಬಿಡ್ತವೆ. ಮುಂಜಾನೆ ಒಂದ ಮನಿ, ಮಧ್ಯಾಹ್ನ ಒಂದ ಮನಿ, ರಾತ್ರಿ ಒಂದ ಮನಿ ಮಾಡಕತ್ಲು. ಈಗೇನ್ ಸಸ್ಯಾರಂತ್ರು ಓಸು ಡ್ರಾಮಾ ಕಂಪನಿನ ನೋಡು. ಈಗಿನ ಮೆಂಡ್ರಾರ್ನ ಎಲ್ಲ ಒಕ್ಕ ಹುರ್ರದ್ ಬೀಜ ಹಿಡಿಬೇಕು. ಹಂಗೊಟ್ ಹಿಂಗೊಟ್ ಮಾಡಿ 4 ತಿಂಗಳಾಗಿತ್ತು ಹೋಗಿ. ನಮಗಾಗದಿಲ್ಲ ಬಿಡು, ಗಂಡಿದ್ದಲ್ಲಿ ಹೆಂಡ್ತಿ ಇರ್ಬೇಕು, ನೀ ಹೆಂಗಾರ ನೀನ್ ಹೊಟ್ಟಿಗೆ ಮಾಡ್ಕೊಂಡು ತಿನ್ನಂದು ಬಡ ಬಡ ಕಟ್ಕೊಂಡು ಜಗ ಬಿಟ್ಲು. ನೋಡ್ತ್ಯಾ ಎಲ್ಲ ಒಕ್ಕ? ಹಾ, ಅಲ್ಲಿ ಬೆಂಗಳೂರಾಗ ಬೇ ಒಬ್ರ ಖರ್ಚು ರಗೂಡೈತಿ. ಹಾ, ಇಡೀ ಮನಿ ಕಿತ್ಕೊಂಡು ಹೋಗ್ಬಿಟ್ರ ಎಷ್ಟ್ ಖರ್ಚು, ದುಡ್ದಿದ್ದೆಲ್ಲ ಅಲ್ಲೇ ಆಕತಿ, ಒಂದ್ ರೂಪಾಯಿ ಉಳಿತಾಯ ಆಗೋದಿಲ್ಲ ಇವ. ಹ್ಞೂ ನೀನ ಎಲ್ಲ ಊರ್ದೇತತ್ವ ಬೆಂಗಳೂರಾಗ, ಬಾಡಿಗೆನ ಪುಟ್ಟ ಪುರ ಕೊಡ್ಬೇಕು. ಎಷ್ಟು ಇಟ್ಕೊಂಡು ಕಟ್ಕೊಂಡು ಎದ್ದು ಬಿಟ್ಲು. ಈಗೇನೈತ್ ಬೇ, ದುಡಿತಾರ ಬಡ ಬಡ, ಹುಡುಗರು ಕೊಟ್ಟು ಸಾಲಿ ಕಲಿಸ್ತಾರ, ತಿಂತಾರ ಹೊಟ್ಟಿಗೆ, ಒಂದ್ ರೂಪಾಯಿನೂ ಹಿಂದೆ ಕುಳಿವಲ್ದು. ಯವ್ವ, ಯಾಕೆ ಉಳಿಯಂಗಿಲ್ಲ ಬಿಡುವ ಎಲ್ಲ ಒಕ್ಕ, ನಿನ್ ಸಸಿ ಮನ್ಯಾಗ ಕುಂತ್ ತಿಂತಾಳ, ಉಳಿಯಂಗಿಲ್ಲ. ಯವ್ವ, ನನ್ನ ಹಡಿಬಿಟ್ಟಿ ಸಸಿ ಅದ ಅವಳು. ನಿನ್ ಸಸಿನೂ ಬೆಂಗಳೂರಾಗ ಅದಾಳ ಮಲ್ಲವಕ್ಕ. ಲಕ್ಷ್ಮವ್ವ 3 ವರ್ಷ ಆತ್ ಹೋಗಿ. ಮಗ ಅಂತೂ ಮೊದ್ಲ ಅಲ್ಲೇ ಕೆಲಸ ಮಾಡ್ತಿದ್ನ, ಸಸಿನೂ ಹಡಿಬಿಟ್ಟಿ ಗುಣ ಬೆರಕಿದಾಳ. ಯಾವ್ದೋ ಗಾರ್ಮೆಂಟ್ ಅಂತ ಯವ್ವ, ಅಲ್ಲಿ ಹೊಕ್ಕಳ ಅರ್ಬಿ ಹೊಲ್ಯಾಕ. ದುಡು ದುಡು ದುಡುದು ನಿನ್ ಮುಂದೆ ಹೇಳ್ತೀನಿ ಲಕ್ಷ್ಮವ್ವ, ಹೋದ ವರ್ಷ ತಾಳಿ ಚೇನ್ ಮಾಡಿಸ್ಕೊಂಡಾಳ ನೋಡ ಮಲ್ಲವ್ವ. ಯವ್ವ ಬೇಸ್ ಬಿಡು, ಹಿಂಗ ಬಂಗಾರ ಬಳಕಿ ಜಗ ಮನಿ ಮಾಡ್ಕೊಂಡ್ರ ಖುಷಿ ಆಕತಿ. ಏನ್ ಖುಷಿನ ಏನ್ ಖುಷಿನ, ತಾಳಿ ಚೇನು ಅದೆಂತ ಮಾಡ್ಸಿರ್ಬೇಕಿ? ಆ ತಾಳಿ ಬಂದು ಹೊಂಕಳಕ್ ಬಡಿತಾವ ನೋಡ್ಬೆ, ಹೊಂಕಳಕ್ ಬಡಿತಾವ. ಹ್ಞೂ ಲಕ್ಷ್ಮಕ್ಕ, ಹೋಗ ಯವ್ವ ಏನ್ ಚಂದ ಬೇ ಇದು ಅಂದೆ. ನಿಮ್ ಮಗನ ಅಷ್ಟು ಲವ್ ಮಾಡ್ತಾನ ನಾನು, ಹಾ ಅದಕ್ಕ ಇಟ್ಟು ದೊಡ್ಡ ತಾಳಿ ಮಾಡ್ಸಿನಂದ್ಲ. ಅಯ್ಯೋ ಅಯ್ಯೋ, ಲಗ್ನಾಗಿಂದ ಲವ್ ಮಾಡ್ತಾರ ಬೇ ಯಾರು? ನೋಡ ಯವ್ವ, ಮೊದ್ಲು ಲಗ್ನಕ್ಕಿಂತ ಮುಂಚೆ ಲವ್ ಮಾಡ್ತಿದ್ರು, ಹಾ ಈಗ ಲಗ್ನಾಗಿಂದ ಮಾಡಕತ್ತಾವೆ. ಎಂದು ನೋಡಿದೇನ ಲಕ್ಷ್ಮವ್ವ, ಎದಿ ಗುಂಡಿಗೆ ಗುಳದಾಳಿ ಇರ್ತಿದ್ವು ನಮ್ಮವ್ವ. ಎಲ್ಲವಕ್ಕ ಗುಳದಾಳಿ ಅಂದ್ರ? ಅಲ್ಲ ತಂಗಿ, ಗುಳದಾಳಿ ಅಂದ್ರ ತಾಳಿ. ಓ ಹೌದನ್ ಬೇ? ಹೂನ, ಅವಾಗ ತಾಳಿ ಪೋಣಿಸ್ಕೊಂತಿದ್ವಿ. ಹಾ, ಎದಿ ಗುಂಡಿಗಿರ್ಬೇಕು ತಾಳಿ, ಇಲ್ಲಂದ್ರ ನಮ್ಮವ್ವ ಬೈದ ಬಿಡ್ತಿದ್ಲು, ಗಂಡ ಯಾವಾಗೂ ಎದಿ ಮ್ಯಾಗ ಇರ್ಬೇಕಂತ ಹೇಳಿ. ಹೂನ ಯವ್ವ, ಈಗ ಹೊಂಕಳ ದಾಟ್ಯಾವೆ. ಅಲ್ಲ, ಈಟ್ ಪ್ರೀತಿ ಮಾಡಿ ಹೊಂಕಳ ದಾಟ್ಯಾವು, ಇನ್ನೂ ಸಾಯಷ್ಟು ಪ್ರೀತಿ ಮಾಡಿದ್ರ ಎಲ್ಲಿ ಮಠ ಬರ್ತಾವ ಏನ ತಾಳಿ? ಯವ್ವ, ಈಗ ನೀರು ಚಂದಾಗಿ ಹೆಬ್ಬೆಟ್ಟು ಒತ್ತಿ ರೇಷನ್ ತರದ್ ಗೊತ್ತಿಲ್ವೇ? ಹಾ, ಪ್ಯಾಶನ್ ನೋಡಿದ್ರ ಮುಕ್ಕುಳರೆ ಮಾಡ್ತಾರ. ಯವ್ವ, ನಮ್ಮ ಮನ್ಯಾಗ 5 ಇದಾವೆ, 5 ಇದ್ರು 5 ಒಂದ್ ನಮನಿ. ಹಿರೇ ಸಸಿ ನೋಡಿದ್ರ ಬರೇ ತನ್ನ ಗಂಡ ತನ್ನ ಮಕ್ಕಳು ಬರೀ ಇಟ್ಟ ಹೊಟ್ಟಿ ತುಂಬಿಸೋದು, ನೆತ್ತಿ ತುಂಬಿಸೋದು ಇಟ ಬೇಕಿದ್ ವಿಚಾರ. ಅತ್ತಿ ಒಟ್ಟು ಏನ್ರ ಸುಡೋದು ಮಾಡಿ ಕೊಡ್ಬೇಕು, ಮಾವನ್ ಜೋಪಾನ ಮಾಡ್ಕೋಬೇಕು, ಏನೂ ಇಲ್ಲ ವಿಚಾರ. ಎರಡನೇದಕ್ಕಿ ನೋಡಿದ್ರ ಕೊಜ್ಜವ ಕನ್ನ ಜಗಳ ಗಂಟಿ. ನಾ ಏನಾರ ಒಂದ್ ಕೇಳಿದ್ನಿ ಅಂದ್ರ ಬೇ ಹತ್ ಹೇಳ್ತಾ ನೋಡಕಿ. ಆಕಿ ಗಂಡನ ಹೆದರ್ತಾನ. ಹಿಂಗಾಗಿ ನಾವು ಆಕಿ ಬಾಯಿಗೆ ಹತ್ತಕ್ ಹೋಗುದಿಲ್ಲ ಯವ್ವ. ಎಷ್ಟ್ ಬಿಡು ಲಕ್ಷ್ಮವ್ವ, ಸಸ್ತ್ಯಾರ ಅತ್ಯಾರನ್ನ ಹೆದರ್ಸ್ಕೊಳ್ಳೋದು. ಕೇಳ್ತೇನೆ ಎಲ್ಲವಕ್ಕ, ಹಡ್ಬಿಟ್ಟಿ ಬಾಯಿ ಗನ ಮಾಡ್ತಾಳ. ಮೂರನೇದಕ್ಕಿ ಅಂದ್ರು ಹೇಳ್ತಾನ ನಿನಗ ಗುಮ್ಮನ ಗುಸುಗಿ, ಬಾಯ ಬಿಡಂಗಿಲ್ಲ, ಎಲ್ಲ ಒಳಗ ವಿದ್ದೇವು. ಏನೊಂದು ಒಂದು ಮಂತ್ಯಾನದ ಬಗ್ಗೆ ಆಗ್ಲಿ, ಇದ್ರದ ಬಗ್ಗೆ ಆಗ್ಲಿ ಏನೊಂದು ಮಾತಾಡೋದಿಲ್ಲ. ಒಳಗ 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 ಒಟ್ಟ. ನಾಲ್ಕನೇ ಸಸಿ, ಐದನೇ ಸಸಿ ಇಲ್ಲಿ ನೋಡ, ತಲಿ ಆಟ ಬೇರೆ ನೋಡ್ಬಿ, ದೇಹ ಒಂದ. ಎರಡಕ್ಕೂ ಒಟ್ಟ ಮಂತ್ಯಾನ ಬಾಳೆನ ಹತ್ತಿಲ್ಲ ತಲಿಗೆ. ಇವತ್ತೊಂದ್ 500 ರೂಪಾಯಿ ಇತ್ತಿಲ್ಲ ಅಂತೇಲೆ, 500 ರೂಪಾಯಿ ಸಾಮಾನ ತರ್ತಾರ ಅವ್ರು ಹೋಗಿ. ಏನೊಂದು 100 ರೂಪಾಯಿ ಉಳಿಸ್ಕೋಬೇಕು, ಮುಂದೆ ಜೀವನ ರಗಡೈತಿ, ಏನೊಂದು ವಿಚಾರ ಇಲ್ಲ. ಅಲ್ಲ ಲಕ್ಷ್ಮಕ್ಕ, ನಿನಗೆ ಎದಕ್ ಬೇಕ? ತಣ್ಣಗಿರ್ಬಾರ್ದನ? ಉಳಿಸ್ಕೊಂಡ್ರ ಅವ್ರಿಗೆ, ಬಿಟ್ರ ಅವ್ರಿಗೆ, ನಮ್ಗೆ ಎದಕ್ ಬೇಕಾಗೈತಿ? ಹಂಗಂದ್ರ ಹೆಂಗ ಅಕ್ಕತಿ? ಹಾ, ತಮ್ಮ ಬಾಳ್ಯಾಕ ತಾವು ಒಟ್ಟು ಶಾಣ್ಯರ್ ಇರ್ಬೇಕ. ಹಂಗ ಒಟ್ಟು ಬ್ಯೂಟಿ ಪಾರ್ಲರ್ ಮಾಡ್ಕೊಂಡಿ, ಒಟ್ಟು ಚಂದನ ಅರ್ಬಿ ತನ್ನಿ, ಚಪ್ಪಲ್ ತನ್ನಿ, ಬ್ಯಾಗ್ ತನ್ನಿ, ಬರೀ ಇದ ಸಂತಿವೆ ಯಾಡೋದು. ಹಿಂಗ ರೊಕ್ಕ ಹಾಳು ಮಾಡ್ಕೊಂತ ಹೋದ್ರ ನನ್ನ ಮಕ್ಕಳ ಜನ್ಮಕ್ ಕುರ್ಲು. ಅದು ಕರೆನ ಯವ್ವ, ಕೊಟ್ಟು ಕೊಟ್ಟು ಕೈ ಬರಗೈ ಮಾಡ್ಕೊಂಡ್ ಕುಂದಿರ್ತಾವ. ನೀನ ಹಿಂಗಂತೀಯ ಲಕ್ಷ್ಮಕ್ಕ? ಯವ್ವ, ನನ್ನ ಸಸಿನ ಇಲ್ಲಡ ಕೂಡಿದ್ದಾಗ ಎಲ್ಲ ನನ್ನ ಗಂಡ ದುಡ್ದಿದ್ದು ಖರ್ಚಾಕತಿ, ಏನು ಉಳಿತಾಯ ಆಗಂಗಿಲ್ಲ ಅಂತ ಹೇಳಿ ಊರಂಟಿಟ್ಲೆ ಬ್ಯಾರೆ ಆದ್ಲು. ವಾದರ್ಸರ ಮದುವೆ ಗೀತಿ ಆಗ್ಲಿ ಬೇರೆ ಆದ್ಲ. ಹ್ಞೂ ಯವ್ವ, ಅಲ್ಲೇ ನಮ್ಮ ಓಣ್ಯಾಗ ಮನಿ ಹಿಡ್ದ ಬಾಡಿಗೆನ. ಅದ್ರ ಪಿಡಗಾಯ್ಲಿ ನಿಮ್ದ ದುರ್ಗದಂತ ಮನಿ ಐತಲ್ಲ ಯವ್ವ, ಹೊರಗ್ ಬಾಡಿಗೆ ಕೊಡೋದೇನ್ ಹರ್ಕತ್ತ? ಅಯ್ಯೋ ಅಯ್ಯೋ, ಆಕಿ ಗಂಡ ದುಡ್ದಿದ್ದು ಓಟು ತಿಂತೇವಂತ ಯವ್ವ ನಾವು ಕುಂತು. ಅದಕ್ಕ ಗಳಸಿ ಗಂಗಾವನ್ ಕುಂದ್ರಸ್ಕೊಂಡ್ ಬರಾಕ ಬಾಡಿಗೆ ಮನಿಗೆ ಹೋಗ್ಯಾಳ. ಬಾಡಿಗೆ ಕೊಟ್ಟು ಕಳ್ಸೋದು ಬೇಷ್ ಐತ್ ಬಿಡು. ಹೊಗ ಹಡಬಿಟ್ಟಿ ಮುಳ್ಯಾರ ಅವ್ರದೇನ್ ಕೇಳಿ ಆರಾಮ್ ಇರ್ಬೇಕನ್ನಾರ ಅವ್ರು ಬೆಂಗ್ಳೂರ ಜಂಜಾಟ ಬಿಟ್ಟು. ಅಲ್ಲೋ ಲಕ್ಷ್ಮಕ್ಕ, ಜಂಜಾಟ ಅನ್ನಕ ಏನಿತ್ತು ಬೇ ನಮ್ಮ ಮನ್ಯಾಗ? ನಾವು 10 ಮಂದಿ ಅಕ್ಕಂಗ್ಯಾರ. ತಿಂಗಳ ಒಬ್ಬಾಕಿದು ಮನ್ಯಾಗ ಏನಾರ ಕಾರ್ಯವಿದ್ದ ಇರ್ತತಿ. ಒಬ್ಬರದು ಇಲ್ದ ಒಬ್ಬರದು ಬರ್ತಡೇ ಇರ್ತತಿ. ಹಾ, ಒಬ್ಬರದಿಲ್ದ ಒಬ್ಬರದು ದೊಡ್ಡವರಾಗೋದು ಕಾರ್ಯಕ್ರಮ ಇರ್ತತಿ. ಒಬ್ರಿಲ್ದ ಒಬ್ಬರದು ಅದೇನೇ ವೆಡ್ಡಿಂಗ್ ಆನಿವರ್ಸರಿ ಅಂತದಿರ್ತತಿ. ಮೊಮ್ಮಕ್ಳು ಹುಟ್ಟೋದು, ಮರಿಮಕ್ಳು ಹುಟ್ಟೋದು, ಒಂದ ಎರಡ್ ಬೇ ಕಾರ್ಯಕ್ರಮ. ಒಂದ್ ತಿಂಗಳದಾಗ 20 ದಿನ ಹೊರಗ ಇರ್ತಾನ ಬೇ. ಎಲ್ಲಿ ಜಂಜಾಟ ತಂದಿದಿ? ಹಾ, ಬಾಳ ಅಂದ್ರ ತಿಂಗಳದಾಗ 10 ದಿನ ಇರ್ತಾನ ಮನ್ಯಾಗ. ನೋಡು, ಇಂಥದ್ ಇಟ್ಕೊಂಡು ಮತ್ತೇನ್ ಜಂಜಾಟ ಇರ್ಬೇಕು ಇವ್ರ ಬೆಂಗ್ಳೂರಿಗೆ. ಈಗನೇ ದೊಡ್ಡ ಸುದ್ದಿ ಐತ್ ಬಿಡ ಲಕ್ಷ್ಮವ್ವ. ನೀನು ಸಸ್ತ್ಯಾರ ಮನ್ಯಾಗ ಅದಾರಂದ್ರ ಪುಣ್ಯ ಅಂತ ತಿಳ್ಕೊ. ಹೌದು, ಈ ಮಾತ್ರ ಮಾತ್ರ ಖರೆ ಐತ್ ನೋಡುವ. ನಮ್ ಗೌಡನು ಹಂಗ ಅಂದ್ ಹೋದ್ನಿ ಈಗ. ಅದಾವ್ ಬಿಡ ಇವ ಖರೇವು ಒಂದ ಮನ್ಯಾಗ, ಆದ್ರ ಎಲ್ಲಾ ಕುರ್ದು ವಿಚಾರ ಒಂದೊಂದ್ ದಿಕ್ಕ. ಹೋಗ್ಲಿ ಬಿಡ ಲಕ್ಷ್ಮವ್ವ, ಎದಕ್ ತಲೆ ಕೆಡಿಸ್ಕೊಂತಿ? ಇರಲ್ಲಿ ಮಠ ಇರುವಲ್ವಕ ಏನ ಹೊಕ್ಕೆ ಒಂದಾಗ ಹೋಗಲ್ರಕ್ಕ. 1000 ವರ್ಷ ಇದ್ರುನು ಬ್ಯಾರೆ ಆಗದ್ ಯಾರ ಮನೆಗೂ ತೆಪ್ಪಿಲ್ಲಂತ ಅಷ್ಟ ಅನ್ಕೊಂಡ ಸಮಾಧಾನ ಮಾಡ್ಕೋಬೇಕ ಎಲ್ಲವಕ್ಕ. ಆತು ಗುರುವ, ಬರೋಣ ಇನ್ನ. ಹ್ಞೂ ಯವ್ವ, ನಾಲ್ಕು ರೊಟ್ಟಿ ಮಾಡ್ಕೊಂತೀನಿ ಬಿಸಿವು. ಯವ್ವ, ನಾನು ನೀರ್ ಹಿಡಿಬೇಕು, ಬರ್ತೇನೆ ತಗೋ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ಪ್ಲೀಸ್ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತೇನೆ.